ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Sangeetha vlogs. ಇವತ್ತು ಅಮ್ಮ ಮಾಡೋ ತುಪ್ಪದ ಥರನೇ ಮರಳು ಮರಳಾಗಿ ತುಪ್ಪನ ಯಾವ ರೀತಿಯಾಗಿ ಕಾಯಿಸ್ಕೊಳ್ಳೋದು ಅಂತ ನೋಡೋಣ. ಹಾಗೆ ಇವತ್ತು ಮಜ್ಜಿಗೆ ಕಡಿಯುವಂತಹ ಮಷಿನ್ ಬಗ್ಗೆ ಸುಮಾರು ಜನ ನನಗೆ ಕ್ವಶನ್ ಕೇಳಿದ್ರಿ, ಅದ್ರ ಬಗ್ಗೆನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಇವತ್ತು ಒಂದು ಸ್ವೀಟ್ ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಇದು ಸೋಮವಾರ. ಸೋಮವಾರ ದಿನ ಅಂದರೆ ಸ್ವಲ್ಪ ಸ್ಪೆಷಲ್ ಆಗಿಯೇ ಇರುತ್ತೆ. ಅಂದರೆ ನಮ್ಮ ದೇವ್ ಮನೆ ದೇವ್ರ ಪೂಜೆ ಇರೋದ್ರಿಂದ ಬೆಳಿಗ್ಗೆ ಬೇಗ ಎದ್ದು ಮನೆಯನ್ನೆಲ್ಲ ಡೀಪ್ ಕ್ಲೀನಿಂಗ್ ಮಾಡ್ಕೋತಾ ಇದ್ದೀನಿ. ಅಂದರೆ ಸಂಡೇ ನಾವೇನಾದರೂ ನಾನ್ ವೆಜ್ ಎಲ್ಲ ಮಾಡ್ಕೋತೀವಲ್ಲ, ಹಾಗಾಗಿ ಸೋಮವಾರ ಬೆಳಿಗ್ಗೆನೇ ಬೇಗ ಎದ್ದು ಎಲ್ಲನೂ ಡೀಪ್ ಕ್ಲೀನಿಂಗ್ ಮಾಡ್ಕೋಬೇಕಾಗತ್ತೆ. ಹಾಗೆ ಬೆಳಿಗ್ಗೆ ಎದ್ದು ಎಲ್ಲನೂ ಕ್ಲೀನ್ ಮಾಡಿಕೊಂಡು ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಅಡುಗೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಡುಗೆಗೆ ನಾನಿಲ್ಲಿ ಅನ್ನ ಮಾಡ್ಕೊಂಡಿದ್ದೀನಿ. ಹಾಗೆ ರಾಗಿ ಗಂಜಿ ಅಂತೂ ಪ್ರತಿದಿನ ಇರಲೇಬೇಕು ನಮ್ಮ ಮನೆಯಲ್ಲಿ. ಹಾಗೆ ಅದಕ್ಕೋಸ್ಕರ ಇವತ್ತು ರಾಗಿ ಹಿಟ್ಟು ಖಾಲಿಯಾಗ್ಬಿಟ್ಟಿತ್ತು, ಅದಕ್ಕೋಸ್ಕರ ರಾಗಿನ ಬೀಸಿ ಗಂಜಿ ಮಾಡ್ಕೋತಾ ಇದ್ದೀನಿ. ಕುದಿಯುವಂತಹ ನೀರಿಗೆ ರಾಗಿ ಬೀಸಿರುವಂತಹ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊಂಡ್ರೆ ರಾಗಿ ಗಂಜಿನೂ ಕೂಡ ರೆಡಿ ಆಗಿಬಿಡುತ್ತೆ. ಹಾಗೆ ಇವತ್ತು ಸಿಂಪಲಾಗಿ ತಿಳಿಸಾರು ಅಥವಾ ಸಪ್ಪೆ ಸಾರು ಅಂತ ಹೇಳ್ತೀವಿ ನಮ್ಮ ಕಡೆ, ಅದನ್ನ ಮಾಡ್ಕೋತಾ ಇದ್ದೀನಿ. ಅದನ್ನ ಮಾಡೋದು ಕೂಡ ತುಂಬಾ ಸುಲಭ, ಬೇಗನೂ ಆಗುತ್ತೆ. ಈ ವಾತಾವರಣಕ್ಕೆ ಅಂದರೆ ಸಿಕ್ಕಾಪಟ್ಟೆ ಚಳಿ ಇದೆಯಲ್ವಾ, ಈ ವಾತಾವರಣಕ್ಕೆ ಬಿಸಿ ಬಿಸಿಯಾಗಿ ಈ ತಿಳಿಸಾರನ್ನ ಹಾಕ್ಕೊಂಡು ಊಟ ಮಾಡೋದಕ್ಕೆ ನಿಜವಾಗ್ಲೂ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಪಾತ್ರೆಯಲ್ಲಿ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಹೆಸರುಬೇಳೆನ ಹಾಕಿ ಚೆನ್ನಾಗಿ ಒಂದು ಎರಡರಿಂದ ಮೂರು ಸರಿ ತೊಳೆದು ನೆನೆ ಹಾಕ್ಕೊಂಡಿದ್ದೀನಿ. ಈ ಥರ ಸ್ವಲ್ಪ ಹೊತ್ತು ನೆನೆಸ್ಕೊಂಡು ಸಾರು ಮಾಡಿಕೊಂಡ್ರೆ, ಅಂದರೆ ಕುದಿಯೋದಕ್ಕೆ ಇಟ್ಕೊಂಡ್ರೆ ಬೇಗನೂ ಆಗುತ್ತೆ, ಹಾಗೆ ಸಾಂಬಾರು ಕೂಡ ಬೇಗ ಆಗುತ್ತೆ, ಬೇಳೆ ಕೂಡ ಚೆನ್ನಾಗಿ ಬೇಯುತ್ತೆ. ಅಷ್ಟರಲ್ಲಿ ಈರುಳ್ಳಿ, ಟೊಮೆಟೊ ಮತ್ತು ಹಸಿಮೆಣಸನ್ನ ಚೆನ್ನಾಗಿ ತೊಳ್ಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ಅಷ್ಟರಲ್ಲಿ ರಾಗಿ ಗಂಜಿ ಕೂಡ ಆಗಿತ್ತು, ಅದನ್ನ ಆಫ್ ಮಾಡಿಕೊಂಡು ಈಗ ತರಕಾರಿಗಳನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಾಂಬಾರು ಮಾಡುವಾಗಲಾದರೂ ಅಷ್ಟೇ ಬೇಳೆನ ಸ್ವಲ್ಪ ಹೊತ್ತು ನೆನೆಸಿಟ್ಕೊಂಡು ಸಾಂಬಾರೆಲ್ಲ ಮಾಡಿಕೊಂಡ್ರೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು, ಹಾಗೆ ಬೇಗ ಕೂಡ ಬೇಯುತ್ತೆ. ಹಾಗೆ ಈರುಳ್ಳಿ, ಟೊಮೆಟೊ, ಹಸಿಮೆಣಸನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಗೆ ಎಲ್ಲದನ್ನು ಒಟ್ಟಿಗೆ ಸೇರಿಸಿ ಬೇಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ಅನ್ನ ಕೂಡ ಚೆನ್ನಾಗಿ ಬೆಂದಿತ್ತು. ಬೆಂದಿರುವಂತಹ ಅನ್ನನ ಈ ರೀತಿಯಾಗಿ ಬಸ್ಕೊಳ್ತಾ ಇದ್ದೀನಿ. ಈ ಥರ ಅನ್ನನ ಬಾಗಿಸ್ಕೊಂಡು ಅದು ಕೆಳಗಡೆ ಓಪನ್ ಆಗದೆ ಇರೋ ಹಾಗೆ, ಕೆಳಗಡೆ ಬೀಳದೆ ಇರೋ ಹಾಗೆ ಅದಕ್ಕೆ ಒಂದು ಈ ಥರ ಒಂದು ಏನಾದರೂ ಸ್ಟೀಲ್ ಬಾಟಲ್ ಥರ ಇಟ್ಬಿಟ್ರೆ ಅದು ನಾವು ಯಾವಾಗ ಬೇಕು ಅಂದರೆ ಪೂರ್ತಿಯಾಗಿ ನೀರು ಬಳಿಯೋ ತನಕನೂ ಹಾಗೇ ಇರುತ್ತೆ. ನಮಗೆ ಎಷ್ಟೊತ್ತಿಗೆ ಬೇಕೋ ಅಷ್ಟೊತ್ತಿಗೆ ನಾವು ಇದನ್ನ ತಕ್ಕೊಳ್ಬೋದು, ಏನು ಕೆಳಗಡೆ ಬೀಳೋದಿಲ್ಲ. ನೋಡಿ ಹೀಗೆ ಈ ರೀತಿಯಾಗಿ. ಅಷ್ಟರಲ್ಲಿ ನೋಡಿ ಬೇಳೆ ಕೂಡ ಚೆನ್ನಾಗಿ ಬೇಯ್ತಾ ಇತ್ತು, ಗಂಜಿ ಕೂಡ ರೆಡಿಯಾಗಿತ್ತು. ಹಾಗೆ ಇವತ್ತು ತುಪ್ಪ ಕಾಯಿಸ್ಕೊಳ್ಬೇಕಿತ್ತು. ಅಂದರೆ ವಾರಕ್ಕೆ ಒಂದು ಸರಿ ತುಪ್ಪನ ಕಾಯಿಸ್ಕೊಳ್ತೀನಿ. ಅಂದರೆ ಸೋಮವಾರ ಮಜ್ಜಿಗೆ ಕಡಿಯೋದಿಲ್ಲ ನಮ್ಮ ಕಡೆ, ಹಾಗಾಗಿ ಸೋಮವಾರ ದಿವಸ ನಾನು ತುಪ್ಪನ ಕಾಯಿಸ್ಕೊಳ್ತೀನಿ. ಮಂಗಳವಾರದಿಂದ ರವಿವಾರ ತನಕ ನಾವು ಎಷ್ಟು ಮಜ್ಜಿಗೆ ಕಡ್ದಿರ್ತೀವಲ್ಲ ಅದ್ರ ಪೂರ್ತಿಯಾಗಿ ಬೆಣ್ಣೆನ ಬೇರೆ ಎಕ್ಸ್ಟ್ರಾ ಪಾತ್ರೆಯಲ್ಲಿ ಹಾಕಿ ಚೆನ್ನಾಗಿ ಡೈಲಿ ಅದನ್ನ ತೊಳೆದು ಕ್ಲೀನ್ ಮಾಡಿ ಇಟ್ಕೊಳ್ತೀನಿ. ಹಾಗೆ ಸೋಮವಾರ ದಿವಸ ಮಜ್ಜಿಗೆನ ಕಡಿಯೋದಿಲ್ಲ, ಹಾಗಾಗಿ ತುಪ್ಪನ ಕಾಯಿಸ್ಕೊಳ್ತೀನಿ. ನೋಡಿ ಈ ರೀತಿಯಾಗಿ ಕ್ಲೀನಾಗಿ ನೀರನ್ನು ಬಸಿದು ತುಪ್ಪನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ತುಪ್ಪನ ಯಾವಾಗಲೂ ಹೈ ಫ್ಲೇಮಲ್ಲೇ ಕಾಯಿಸ್ಕೋಬೇಕಂತೆ. ಅಂದರೆ ನಮ್ಮ ಅಜ್ಜಿ, ಅಮ್ಮ, ಅತ್ತೆ ಹಾಗೆ ಎಲ್ಲರೂ ಕೂಡ ಹೇಳ್ಕೊಟ್ಟಿರೋದು, ಹೈ ಫ್ಲೇಮಲ್ಲೇ ತುಪ್ಪ ಕಾಯಿಸ್ಕೊಂಡ್ರೆ ತುಪ್ಪ ಮರಳು ಮರಳಾಗಿ ಬರುತ್ತಂತೆ. ಹಾಗಾಗಿ ನಾನು ಕೂಡ ಅದೇ ರೀತಿಯಾಗಿಯೇ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀನಿ. ತುಪ್ಪನ ಹೈ ಫ್ಲೇಮಲ್ಲಿ ಕಾಯಿಸೋದಲ್ದೇ ಈ ರೀತಿಯಾಗಿ ಮಗ್ಚ್ತಾನೇ ಇರಬೇಕು. ನೋಡಿ, ಹೀಗೆ ಈ ರೀತಿಯಾಗಿ ಕೈ ಬಿಡದೇನೆ ಈ ಥರ ಮಗ್ಚ್ಕೊತಾನೆ ಇದ್ದರೆ ತುಪ್ಪ ತುಂಬಾ ಚೆನ್ನಾಗಿ ಮರಳು ಮರಳಾಗಿ ಬರುತ್ತೆ. ಈ ರೀತಿಯಾಗಿ ಅದು ಎಷ್ಟೊತ್ತು ತನಕ ಆಗುತ್ತಲ್ಲ ಅಷ್ಟೊತ್ತು ತನಕನೂ ನಾವು ಸುಮಾರು ಇಪ್ಪತ್ತರಿಂದ ಮೂವತ್ತು ನಿಮಿಷ ಬೇಕಾಗುತ್ತೆ. ಅಂದರೆ ಸ್ವಲ್ಪ ಜಾಸ್ತಿ ಬೆಣ್ಣೆ ಇದ್ದರೆ ನೋಡಿ ಈ ರೀತಿಯಾಗಿ ಮಗ್ಚ್ಕೊಳ್ತಾನೆ ಇರಬೇಕು. ಪೂರ್ತಿಯಾಗಿ ಬೆಣ್ಣೆ ಎಲ್ಲ ಕರಗಿ ತುಪ್ಪದ ಥರ ಆಗ್ತಾ ಇದೆ ಅನ್ಬೇಕಾದ್ರೆ ನಾವು ಇದಕ್ಕೆ ತುಳಸಿ ದಳನ ಹಾಕ್ಕೊಳ್ಬೇಕು. ಒಂದು ಐದರಿಂದ ಆರು ಕುಡಿ ಆಗುವಷ್ಟು ತುಳಸಿನ ತೊಗೊಂಡು ಬಂದಿದ್ದೀನಿ, ಅದನ್ನ ಸೇರಿಸ್ಕೊಳ್ತಾ ಇದ್ದೀನಿ. ತುಳಸಿ ಕುಡಿ ಹಾಕಿದ ಮೇಲೆ ಅದಕ್ಕೆ ಒಂದು ವೀಳ್ಯದೆಲೆನ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಶ್ ಆಗಿರುವಂತಹ ಒಂದು ವೀಳ್ಯದೆಲೆನ ಕಟ್ ಮಾಡ್ಕೊಂಡು ಬಂದಿದೆ, ಅದನ್ನು ಕೂಡ ಈಗ ಸೇರಿಸ್ಕೊಳ್ತಾ ಇದ್ದೀನಿ. ತುಳಸಿ ಕುಡಿ ಮತ್ತು ವೀಳ್ಯದೆಲೆ ಹಾಕಿದ ಮೇಲೆ ಇದನ್ನ ಮತ್ತೆ ಚೆನ್ನಾಗಿ ಇದನ್ನ ಈ ಥರ ಕೈ ಬಿಡ್ದೇ ಮಿಕ್ಸ್ ಮಾಡ್ಕೊತ ಕುದಿಸ್ಕೋಬೇಕು. ಈ ರೀತಿಯಾಗಿ ನಾವು ಕೈ ಬಿಡ್ದೇ ಈ ಥರ ತಿರ್ಸ್ಕೊತಾ ಇದ್ದರೆ ಮಾತ್ರ ತುಂಬಾ ಚೆನ್ನಾಗಿ ಮರಳು ಮರಳಾಗಿ ತುಪ್ಪ ಬರುತ್ತೆ. ಯಾವಾಗಲೂ ಎಲ್ರಿಗೂ ಅದೇ ಆಸೆ ಇರುತ್ತೆ, ತುಂಬಾ ಚೆನ್ನಾಗಿ ತುಪ್ಪ ಬರಬೇಕು, ಮರಳು ಮರಳಾಗಿ ತುಪ್ಪ ಬರಬೇಕು ಅಂತ. ಈ ರೀತಿಯಾಗಿ ತುಪ್ಪನ ಕಾಯಿಸ್ಕೊಂಡ್ರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮರಳು ಮರಳಾಗಿ ತುಪ್ಪ ಬರುತ್ತೆ. ಮತ್ತು ಯಾವಾಗಲೂ ಸುಮಾರು ದಿನದ ತನಕ, ಸುಮಾರು ಒಂದು ತಿಂಗಳವರೆಗೂ ಕೂಡ ಇಟ್ಟರೂ ಕೂಡ ಹಾಳಾಗೋದಿಲ್ಲ. ನಾವು ಈ ರೀತಿಯಾಗಿ ಚೆನ್ನಾಗಿ ತುಪ್ಪನ ಕಾಯಿಸ್ಕೊಂಡ್ರೆ, ಅಂದರೆ ಬೆಣ್ಣೆನ ಕ್ಲೀನಾಗಿ ಇಟ್ಕೋಬೇಕು. ಬೆಣ್ಣೆ ಕ್ಲೀನಾಗಿ ಇಟ್ಕೊಂಡು ಈ ರೀತಿಯಾಗಿ ತುಪ್ಪ ಕಾಯಿಸ್ಕೊಂಡ್ಬಿಟ್ರೆ ಒಂದು ತಿಂಗಳವರೆಗೂ ಕೂಡ ಘಮ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದೀಗ ಆಲ್ಮೋಸ್ಟ್ ತುಪ್ಪ ರೆಡಿ ಆಗ್ತಾ ಬಂದಿದೆ, ಈ ರೀತಿ ಆಗ್ತಾ ಇದೆ. ಈಗ ಇಷ್ಟಾದಮೇಲೆ ಇನ್ನೂ ಒಂದು ಐದು ನಿಮಿಷ ಇದನ್ನ ಕುದಿಸ್ಕೋಬೇಕು. ನೋಡಿ, ಹೀಗೆ ಕೊನೆಯಲ್ಲಿ ಈ ರೀತಿಯಾಗಿ ಚೆನ್ನಾಗಿ ಕುದಿಯೋದು ಕಾಣಿಸುತ್ತೆ. ಅಂದರೆ ಮೇಲ್ಗಡೆ ನೊರೆ ನೊರೆ ಥರ ಬರುತ್ತೆ. ಅಷ್ಟಾದರೆ ಸಾಕಾಗತ್ತೆ. ಇದನ್ನ ಈಗ ಆಫ್ ಮಾಡಿ ಒಂದು ಐದು ನಿಮಿಷ ಇದನ್ನ ಹಾಗೇ ಬಿಟ್ಬಿಡಬೇಕು. ಅಂದರೆ ನಾವು ಆಗಿಂದಾಗಲೇ ಇದನ್ನ ಸೋಸ್ಕೊಂಡು ಬಿಡಬಾರ್ದು, ಒಂದು ಐದು ನಿಮಿಷ ಹಾಗೇನೆ ಇದನ್ನ ಬಿಟ್ಬಿಡಬೇಕು. ನೋಡಿ, ಆಫ್ ಮಾಡಿದ್ರೂ ಕೂಡ ಕುದೀತಾನೇ ಇದೆ. ಈ ಥರ ಕುದೀತಾ ಇರಬೇಕಾದ್ರೇ ನಾವು ಸೋಸ್ಕೊಂಡ್ಬಿಟ್ರೆ ಕೆಳಗಡೆ ಕೂತಿರತ್ತಲ್ಲ ಕಸ, ಅದೆಲ್ಲ ನಮ್ಮ ಪಾತ್ರೆಗೆ ಸೇರಿಸ್ಕೊಂಡ್ಬಿಡತ್ತೆ. ಹಾಗಾಗಿ ಒಂದು ಐದು ನಿಮಿಷ ಹಾಗೇನೆ ಬಿಡ್ತಾ ಇದ್ದೀನಿ. ಐದು ನಿಮಿಷದ ನಂತರ ಇದನ್ನ ನಾನು ಪಾತ್ರೆಗೆ ಸೋಸ್ಕೊಳ್ತಾ ಇದ್ದೀನಿ, ಒಂದು ಪಾತ್ರೆಗೆ ಸೋಸ್ಕೊಳ್ತಾ ಇದ್ದೀನಿ. ಅಂದರೆ ಪೂರ್ತಿಯಾಗಿ ಮನೆ ಯೂಸಿಗೇನೆ ಬಳಸ್ಕೊಳ್ಳಲ್ಲ, ಹೊರಗಡೆ ಕೊಟ್ಬಿಡ್ತೀನಿ. ಅಂದರೆ ತುಪ್ಪ ಜಾಸ್ತಿಯಾಗಿ ಇದ್ಬಿಡುತ್ತೆ, ಹಾಗಾಗಿ ಬೇಕಾದಷ್ಟು ಮನೆಗೆ ಇಟ್ಕೊಂಡು ಆಮೇಲೆ ಹೊರಗಡೆ ಒಂದು ಶಾಪ್ಗೆ ಕೊಟ್ಬಿಡ್ತೀನಿ. ಈಗ ನೋಡಿ, ಈ ರೀತಿಯಾಗಿ ಸೋಸ್ಕೊಳ್ತಾ ಇದ್ದೀನಿ. ಈ ಥರ ಬಟ್ಟೆನಲ್ಲೂ ಕೂಡ ಸೋಸ್ಕೋಬೋದು, ಅಥವಾ ಈ ಥರ ಒಂದು ಜಾಳ್ಗೆನಲ್ಲಾದರೂ ಕೂಡ ಸೋಸ್ಕೋಬೋದು. ಈ ರೀತಿಯಾಗಿ ಸೋಸ್ಕೊಂಡ್ಬಿಟ್ರೆ ನೋಡಿ, ತಳದಲ್ಲೇ ಕೂತ್ಕೊಂಡಿರತ್ತೆ ಕಸ ಎಲ್ಲ.
ಪಾತ್ರೆಗೆ ಬರಲ್ಲ. ನಾವು ಈ ರೀತಿಯಾಗಿ ಒಂದು ಸ್ವಲ್ಪ ಹೊತ್ತು ಆದಮೇಲೆ ನಾವು ಇದನ್ನ ಸೋಸ್ಕೊಳ್ಳೋದ್ರಿಂದ ಈಗ ತುಪ್ಪನ ಪೂರ್ತಿಯಾಗಿ ಸೋಸ್ಕೊಂಡಾಗಿದೆ. ಸುಮಾರು ಒಂದೂವರೆಯಿಂದ ಎರಡು ಕೆ ಜಿ ತುಪ್ಪ ಸಿಗುತ್ತೆ ನನಗೆ ಒನ್ ಟೈಮಿಗೆ. ಇದನ್ನ ಈಗ ಮುಚ್ಚಳನ ಮುಚ್ಚಿ ಒಂದು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಹಾಗೇನೆ ಬಿಟ್ಬಿಡಬೇಕು. ಅಂದರೆ ಫ್ರಿಜ್ಜಕ್ಕೆಲ್ಲ ಇಡಬಾರ್ದು, ಹಾಗೇನೆ ಹೊರಗಡೆನೆ ಹಾಗೇನೆ ತಣಿಯೋದಕ್ಕೆ ಬಿಡಬೇಕು. ಪೂರ್ತಿಯಾಗಿ ತಣ್ಣಗಾದ್ಮೇಲೆ ನೋಡಿ ಈ ರೀತಿಯಾಗಿ ಮರಳು ಮರಳಾಗಿ ತುಪ್ಪ ತುಂಬಾ ಘಮಘಮಿಸುವಂತಹ ತುಪ್ಪ ರೆಡಿಯಾಗುತ್ತೆ. ನೋಡಿ ಈ ರೀತಿಯಾಗಿ ತುಂಬಾ ಚೆನ್ನಾಗಿ ಮರಳು ಮರಳಾಗಿ ಬರುತ್ತೆ. ಮತ್ತು ಇದು ಎಷ್ಟು ದಿನ ಇಟ್ಟರೂ ಕೂಡ ಹೀಗೇನೆ ಇರುತ್ತೆ, ಘಮನೂ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಮರಳು ಮರಳಾಗಿರುತ್ತೆ. ಈ ರೀತಿಯಾಗಿ ನಾವು ತುಪ್ಪನ ಕಾಯಿಸ್ಕೊತೀವಿ. ಸುಮಾರು ಜನ ನನಗೆ ಮಜ್ಜಿಗೆ ಕಡಿಯುವಂತಹ ಮಷಿನ್ ಬಗ್ಗೆ ಕೇಳಿದ್ರಿ, ಅದರ ಲಿಂಕ್ ಇದ್ದರೆ ಕಳಿಸಿ ಅಂತಲೂ ಕೇಳಿದ್ರಿ. ಆದರೆ ಸಾರಿ, ನನ್ನ ಹತ್ರ ಅದರ ಲಿಂಕ್ ಇಲ್ಲ. ಯಾಕೆಂದರೆ ಅದು ಹೊರಗಡೆನೇ ಶಾಪಲ್ಲಿ ತೊಗೊಂಡಿರೋದು, ಅಂದರೆ ಆನ್ಲೈನಲ್ಲೆಲ್ಲ ತೊಗೊಂಡಿರೋದಲ್ಲ, ಹಾಗಾಗಿ ಅದರ ಲಿಂಕ್ ಇಲ್ಲ. ಆದರೆ ಲಿಂಕ್ ಏನಾದರೂ ನನಗೆ ಸಿಕ್ಕಿದ್ರೆ ನಾನು ನಿಮಗೆ ಖಂಡಿತ ಕಳಿಸ್ಕೊಡ್ತೀನಿ. ಇದು ಯಾವುದೇ ರೀತಿಯಾಗಿರುವಂತಹ ಪ್ರಮೋಷನ್ ವಿಡಿಯೋ ಅಲ್ಲ, ನೀವು ಕೇಳಿದ್ರಿ ಅಂತ ಅದ್ರ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನೋಡಿ ಈ ರೀತಿಯಾಗಿ ಮಥಾನ ಕಂಪ್ನಿದು ತುಂಬಾ ಚೆನ್ನಾಗಿದೆ. ನಮ್ಮದು ಹಳೆ ಮಷೀನು ಹದಿಮೂರು ವರ್ಷ ಆಯಿತು ತಗೊಂಡು, ಸ್ವಲ್ಪನೂ ಕೂಡ ಹಾಳಾಗಿರಲಿಲ್ಲ. ಈ ವರ್ಷ ಸ್ವಲ್ಪ ಏನೋ ವರ್ಕ್ ಆಗ್ತಾ ಇರಲಿಲ್ಲ, ಹಾಗಾಗಿ ಹೊಸದಾಗಿರುವಂತಹ ಮಷೀನ ತೊಗೊಂಡು ಬಂದಿದ್ವಿ. ಹೊಸದಾಗಿರುವಂತಹ ಮಷಿನ್ ತಂದ ದಿವಸನೇ ಹಳೆ ಮಷಿನ್ ಕೂಡ ವರ್ಕ್ ಆಗ್ತಾ ಇತ್ತು. ಹಾಗಾಗಿ ನಾನು ಹಳೆ ಮಷಿನಲ್ಲೇ ಮಜ್ಜಿಗೆ ಕಟ್ಕೊಳ್ತಾ ಇದ್ದೀನಿ. ನೋಡಿ ಈ ರೀತಿ ಲಾಕ್ ಕೂಡ ಕೊಟ್ಟಿರ್ತಾರೆ. ನಾವು ಮೊಸರನ್ನ ಹಾಕಿ ಈ ರೀತಿ ಹಾಕಿ ನೀರು ಹಾಕಿ ಲಾಕ್ ಮಾಡಿಬಿಟ್ರೆ ಎಷ್ಟೊತ್ತು ಬೇಕು, ಒಂದು ಹತ್ತರಿಂದ ಹದಿನೈದು ನಿಮಿಷ ಅಥವಾ ಇಪ್ಪತ್ತು ನಿಮಿಷಕ್ಕೆಲ್ಲ ಮಜ್ಜಿಗೆ ರೆಡಿ ಆಗಿಬಿಡುತ್ತೆ. ಬೇಗ ಆಗುತ್ತೆ. ಆಫೀಸ್ ವರ್ಕಿಗೆಲ್ಲ ಹೋಗುವಂತಹವರಿಗೆಲ್ಲ ಇದು ತುಂಬಾ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಇದನ್ನ ಎಲ್ಲಾದರೂ ಸಿಕ್ಕಿದ್ರೆ ಟ್ರೈ ಮಾಡಿ ತಗೊಂಡು ತಂದು ಯೂಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹಾಗೆ ಇವತ್ತು ತುಂಬಾ ರುಚಿಕರವಾಗಿರುವಂತಹ ನಮ್ಮ ಮಲೆನಾಡು ಸ್ಪೆಷಲ್ ಅಂತಲೇ ಹೇಳ್ಬೋದು ಕಾಯಿ ಕಡುಬನ್ನು ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಪಾತೋಳಿ ಅಂತಲೂ ಕರೀತಾರೆ ಇದಕ್ಕೆ. ಹಾಗೆ ಇದ್ದೆ ಒಂದು ಎರಡರಿಂದ ಮೂರು ಲೋಟ ಆಗುವಷ್ಟು ಅಕ್ಕಿನ ನಿನ್ನೆನೆ ನೆನೆಸಾಕಿಟ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಏಲಕ್ಕಿನ ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಒಂದು ಐದರಿಂದ ಆರು ಸರಿ ತೊಳೆದು ಏಲಕ್ಕಿನ ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಹಾಗೆ ಅದನ್ನ ಇವತ್ತು ರುಬ್ಕೊಳ್ತಾ ಇದ್ದೀನಿ. ಅದಕ್ಕೆ ಏಲಕ್ಕಿ ಸಮೇತನೇ ನೀರು ಹಾಕಿ ರುಬ್ಕೋಬೇಕು. ತುಂಬ ಜಾಸ್ತಿ ನೀರನ್ನು ಹಾಕ್ಕೊಳ್ಬಾರ್ದು, ಸ್ವಲ್ಪ ಕಡಿಮೆನೇ ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ನೋಡಿ ಈ ರೀತಿಯಾಗಿ ನೀರು ಹಾಕಿ ರುಬ್ಕೊಂಡು ಅದನ್ನ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ದಪ್ಪ ತಳ ಇರುವಂತಹ ಪಾತ್ರೆಯಲ್ಲಿ ಹಾಕ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಕಾಯಿಸ್ಕೊಳ್ಬೇಕಾಗತ್ತೆ. ನೋಡಿ ಈ ರೀತಿಯಾಗಿ ದಪ್ಪ ತಳ ಇರುವಂತಹ ಪಾತ್ರೆಯಲ್ಲಿ ಹಾಕಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಸ್ವಲ್ಪ ಚಳಿ ಟೈಮೆಲ್ಲ ವಿಂಟರ್ ಈಗ ಸ್ಟಾರ್ಟ್ ಆಗಿದೆ, ಏನಾದರೂ ಸ್ವೀಟ್ ತಿನ್ನಬೇಕು ಅಂತ ಕ್ರೇವಿಂಗ್ ಆಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ಈ ರೀತಿಯಾಗಿ ಮಾಡ್ಕೊಂಡು ತಿನ್ಬೋದು, ಹೆಲ್ದಿಯಾಗಿಯೂ ಕೂಡ ಇರುತ್ತೆ, ಹಾಗೆ ಮಾಡೋದು ಕೂಡ ತುಂಬಾ ಸುಲಭ. ಈಗ ನಾನು ಈಗ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ನಲ್ಲ ಹಿಟ್ಟು, ಅದಕ್ಕೆ ಈಗ ಒಂದು ಎರಡರಿಂದ ಮೂರು ಸೌಟ್ ಆಗುವಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲನ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು, ಸ್ವಲ್ಪ ಜಾಸ್ತಿ ಸ್ವೀಟ್ ಬೇಕು ಅನ್ನೋಂಗಿದ್ರೆ ಹಿಟ್ಟು ಸ್ವಲ್ಪ ಜಾಸ್ತಿ ಬೆಲ್ಲನ ಹಾಕ್ಕೊಳ್ಬೋದು. ಇಲ್ಲ ಸ್ವಲ್ಪ ಕಡಿಮೆ ಸ್ವೀಟ್ ಇದ್ದರೆ ಪರವಾಗಿಲ್ಲ, ಆಮೇಲೆ ಅಂದರೆ ಕಾಯಿ ತುರಿಗೆಲ್ಲ ಹಾಕ್ಕೊಳ್ತೀವಲ್ಲ ಆವಾಗ ಸ್ವೀಟ್ ಆಗುತ್ತೆ ಅಂತ ಅನ್ನೋರಿಗೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ನಾವು ಬೆಲ್ಲನ ಹಾಕ್ಕೊಳ್ಬೋದು. ಈಗ ಬೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನ ಗ್ಯಾಸ್ ಮೇಲೆ ಇಟ್ಟು ಕಾಯಿಸ್ಕೋಬೇಕಾಗತ್ತೆ. ಸ್ವಲ್ಪ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನ ಕಾಯಿಸ್ಕೋಬೇಕು. ತಳ ಹಿಡಿಯೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಇದನ್ನ ತಿರುವು ಹಾಕ್ಕೊಳ್ತಾನೇ ಇರಬೇಕಾಗತ್ತೆ. ಈಗ ಒಂದು ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕಿದ ಮೇಲೆ ಮತ್ತೆ ಇದನ್ನ ಈ ಥರ ತೆರೆಸ್ಕೊಳ್ತಾನೇ ಇರಬೇಕು. ನೋಡಿ, ಹೀಗೆ ಈ ರೀತಿಯಾಗಿ ಕೈ ಬಿಡ್ದೇ ಇದನ್ನ ತಿರ್ಸ್ಕೋಬೇಕು. ಆದರೂ ಕೂಡ ಸ್ವಲ್ಪ ಗಟ್ಟಿಯಾಗುತ್ತೆ. ಅಂದರೆ ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಚೆನ್ನಾಗಿ ಈ ಥರ ತಿಕ್ಕೊತಾ ಇದ್ದರೆ ಗಂಟಾಗಿರೋದೆಲ್ಲ ಹೋಗುತ್ತೆ. ನೋಡಿ, ಈ ರೀತಿಯಾಗಿ ಗಟ್ಟಿಯಾಗಿದೆ. ಇಷ್ಟ ಆಗಿರಬೇಕು ಈ ಥರ ಗಟ್ಟಿ. ಅಂದರೆ ತಣ್ಣಗಾದ್ಮೇಲೆ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಗಟ್ಟಿಯಾಗತ್ತೆ ಇದು. ಇಷ್ಟಾದರೆ ಸಾಕು. ಇದನ್ನ ಈಗ ಈ ರೀತಿ ಚೆನ್ನಾಗಿ ತಿಕ್ಕಿ ತಿಕ್ಕಿ ಗಂಟನ್ನೆಲ್ಲ ನೀಟಾಗಿ ತಕ್ಕೊಳ್ಬೇಕು. ನೋಡಿ, ಹೀಗೆ ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಬಾಳೆ ಎಲೆ ಅಥವಾ ಅರಿಶಿನ ಎಲೆ ಬೇಕಾಗುತ್ತೆ. ನಾನಿವತ್ತು ಬಾಳೆ ಎಲೆನಲ್ಲೇ ಮಾಡ್ಕೋತಾ ಇದ್ದೀನಿ. ಅರಿಶಿನ ಎಲೆ ಇದ್ರಂತೂ ತುಂಬ ಚೆನ್ನಾಗಾಗುತ್ತೆ. ಆದರೆ ತೋಟಕ್ಕೆ ಔಷಧಿ ಹೊಡೆದಿರೋದ್ರಿಂದ ನಾನಿವತ್ತು ಒಂದು ಸ್ವಲ್ಪ ಅರಿಶಿನ ಎಲೆ ಅಷ್ಟೇ ಕೊಯ್ಕೊಂಡು ಬಂದಿದ್ದೆ. ಬಾಳೆ ಎಲೆನಲ್ಲೇ ಮಾಡ್ಕೊಳ್ಳೋಣ ಅಂತ ಬಾಳೆ ಎಲೆನ ಬಾಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಬಾಡಿಸ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಈಗ ಕಾಯಿ ತುರಿ ಬೇಕಾಗತ್ತೆ, ಹಾಗಾಗಿ ನಾನು ಎರಡು ಕಾಯಿನ ತುರಿದು ಇಟ್ಕೊಂಡಿದ್ದೀನಿ. ಹಿಟ್ಟು ಕೂಡ ನೋಡಿ ಈ ರೀತಿಯಾಗಿ ಗಟ್ಟಿಯಾಗಿದೆ. ಇಷ್ಟು ಗಟ್ಟಿಯಾಗಿರಬೇಕು ಹಿಟ್ಟು. ಹಾಗೆ ಕಾಯಿನೂ ಕೂಡ ತುರಿದು ಇಟ್ಕೊಂಡಿದ್ದೀನಿ, ಹಸಿ ತೆಂಗಿನ ತುರಿದು. ಈಗ ಇದಕ್ಕೆ ಬೆಲ್ಲನ ನೋಡಿಕೊಂಡು ಸೇರಿಸ್ಕೋಬೇಕು. ಅಂದರೆ ಸ್ವೀಟ್ ಎಷ್ಟು ಬೇಕು ಅಂತ ನೋಡಿಕೊಂಡು ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಕಾಯಿ ತುರಿಗೆ ಒಂದು ಮೂರಿಂದ ನಾಲ್ಕು ಸೌಟಾಗುವಷ್ಟು ಬೆಲ್ಲನ ಹಾಕಿ ಚೆನ್ನಾಗಿ ಇದನ್ನ ಕಲಿಸ್ಕೋಬೇಕು. ನೋಡಿ, ಹೀಗೆ ಈ ರೀತಿಯಾಗಿ ಬೆಲ್ಲ ಹಾಕಿದ ಮೇಲೆ ನಮ್ಮ ಹತ್ರ ಎಷ್ಟಾಗುತ್ತೋ ಅಷ್ಟು ಗಟ್ಟಿಯಾಗಿ ಇದನ್ನ ನೋಡಿ ಹೀಗೆ ಈ ರೀತಿಯಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ಮತ್ತು ಕಾಯಿ ತುರಿ ನೀಟಾಗಿ ಬೆರಿಬೇಕು. ಅಲ್ಲಿ ತನಕನೂ ನಾವು ಇದನ್ನ ಕಲಿಸ್ಕೋಬೇಕು. ನೋಡಿ, ಹೀಗೆ ಇಷ್ಟಾದರೆ ಸಾಕು. ಈಗ ಒಂದು ಬಾಳೆ ಎಲೆನ ತಗೊಂಡು ಹಿಟ್ಟನ್ನು ಹಾಕ್ಕೊಳ್ಬೇಕಾಗತ್ತೆ. ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಹಿಟ್ಟನ್ನು ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಇನ್ನೊಂದು ಸ್ವಲ್ಪ ಗಟ್ಟಿ ಆದರೂ ಪರವಾಗಿಲ್ಲ ಇದು, ಅಂದರೆ ಸ್ವಲ್ಪ ಈ ಥರ ತೆಳುವಾಗಿದ್ರೂ ಓಕೆ, ಅಥವಾ ಇನ್ನೊಂದು ಸ್ವಲ್ಪ ಗಟ್ಟಿ ಆದ್ರೂ ಓಕೆ, ಚೆನ್ನಾಗಾಗತ್ತೆ. ನೋಡಿ, ಈ ಥರ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಇದ್ರ ಒಳಗಡೆ ಈಗ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂತಹ ಕಾಯಿ ಬೆಲ್ಲನ ಸೇರಿಸ್ಕೋಬೇಕಾಗತ್ತೆ. ಕಾಯಿ ಬೆಲ್ಲನೂ ಅಷ್ಟೇ ಎಷ್ಟು ಬೇಕು ಅಂತ ನೋಡಿಕೊಂಡು ಸೇರಿಸ್ಕೋಬೋದು. ನಾನಿಲ್ಲಿ ಒಂದು ಮೂರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಕಾಯಿ ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಏನಾದರೂ ಸ್ವೀಟ್ ತಿನ್ನಬೇಕು ಅಂತ ಕ್ರೇವಿಂಗ್ ಆದಾಗೆಲ್ಲ ಇದನ್ನ ಮಾಡ್ಕೊಂಡು ತಿನ್ಬೋದು. ತುಂಬಾ ರುಚಿಯಾಗಿರುತ್ತೆ, ಹಾಗೆ ಹೆಲ್ದಿ ಕೂಡ ಹೌದು. ಬೆಲ್ಲ ಹಾಕಿರೋದ್ರಿಂದ ಯಾರು ಬೇಕಾದರೂ ತಿನ್ಬೋದು. ನೋಡಿ, ಈ ರೀತಿಯಾಗಿ ಹಾಕಿ ಈ ಥರ ಫೋಲ್ಡ್ ಮಾಡಿ ಬಾಳೆ ಎಲೆನ ಈ ರೀತಿಯಾಗಿ ಮಡಚಿ ಇಟ್ಕೊಬೇಕು. ಎಲ್ಲನೂ ಕೂಡ ಅಷ್ಟೇ ಇದೇ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಕ್ಲೋಸ್ ಮಾಡ್ಕೊಂಡ್ಬಿಟ್ರೆ ಎಲ್ಲೂ ಕೂಡ ಹೊರಗಡೆ ಬರೋದಿಲ್ಲ ಹಿಟ್ಟು. ಹಾಗಾಗಿ ಈ ರೀತಿಯಾಗಿ ಮಡಚಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಬಾಳೆನ ಈ ರೀತಿಯಾಗಿ ಇಟ್ಕೊಂಡು ಈ ಥರ ಹಿಟ್ಟನ್ನು ಹಾಕಿ ಎಲ್ಲ ಕಡೆನೂ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಒಳಗಡೆ ಕಾಯಿ ತುರಿ ಮಿಶ್ರಣನ ಹಾಕಿ, ಅಂದರೆ ತುಂಬ ದಪ್ಪವಾಗಿ ಹಿಟ್ಟನ್ನು ಹಾಕ್ಕೊಳ್ಬಾರ್ದು, ಸ್ವಲ್ಪ ತೆಳುವಾಗಿಯೇ ಇರಬೇಕು. ಹಾಕಿ ಈ ರೀತಿಯಾಗಿ ಕಾಯಿ ತುರಿ ಮಿಶ್ರಣನ ಹಾಕಿ ಚೆನ್ನಾಗಿ ಇದನ್ನ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಂಡ್ಬಿಟ್ರೆ ಸ್ವಲ್ಪನೂ ಕೂಡ ಹಿಟ್ಟು ಮತ್ತು ಕಾಯಿ ತುರಿ ಎಲ್ಲೂ ಕೂಡ ಆ ಕಡೆ ಈ ಕಡೆ ಆಗೋದಿಲ್ಲ. ಈ ಥರ ನೀಟಾಗಿ ಸ್ವಲ್ಪ ಒತ್ಕೋಬೇಕು. ಹೀಗೆ ಈ ರೀತಿಯಾಗಿ ಒತ್ಕೊಂಡು ಚೆನ್ನಾಗಿ ಬಾಳೆ ಎಲೆನ ಮಡ್ಚ್ಕೋಬೇಕು. ಎಲ್ಲನೂ ಕೂಡ ಇದೇ ರೀತಿಯಾಗಿಯೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ರೆಡಿಯಾಗಿರುವಂತಹ ಎಲ್ಲನೂ ಕೂಡ ಒಂದು ಇಡ್ಲಿ ಪಾತ್ರೆನೂ ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೆ ಮೊದಲೇ. ಅಂದರೆ ನೀರು ಸ್ವಲ್ಪ ಬೇಗ ಬಿಸಿ ಆದರೆ ಬೇಗ ಬೇಯುತ್ತೆ ಅಂತ. ನೀರು ಕೂಡ ಚೆನ್ನಾಗಿ ಕುದೀತಾ ಇದೆ. ಕುದೀತಾ ಇರುವಂತಹ ನೀರಿನ ಮೇಲ್ಗಡೆ ಒಂದು ಸ್ಟ್ಯಾಂಡನ್ನು ಹಾಕಿ ಈ ಥರ ಒಂದು ಬಾಳೆ ಎಲೆನ ಇಟ್ಕೊಂಡಿದ್ದೀನಿ. ಬಾಳೆ ಎಲೆ ಮೇಲ್ಗಡೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂತಹ ಕಡುಬನ್ನು ಈ ರೀತಿಯಾಗಿ ಇಟ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಯಾಕಂದರೆ ಹಿಟ್ಟು ಕೂಡ ಚೆನ್ನಾಗಿ ನಾವು ಬೇಯಿಸಿರೋದೆ, ಹಾಗಾಗಿ ಬೇಗ ಬೇಯುತ್ತೆ. ಹತ್ತರಿಂದ ಹದಿನೈದು ನಿಮಿಷಕ್ಕೆಲ್ಲ ಬೆಂದ್ಬಿಡುತ್ತೆ. ಈ ರೀತಿಯಾಗಿ ಎಲ್ಲನೂ ಇದೇ ರೀತಿಯಾಗಿ ಒಂದೊಂದಾಗಿಯೇ ಇಟ್ಟು ಮೇಲ್ಗಡೆ ಒಂದು ಸ್ವಲ್ಪ ಅರಿಶಿನ ಎಲೆನ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಎಲೆ ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಘಮ ಬರುತ್ತೆ. ಹಾಗೆ ನಾವು ಕಡುಬನ್ನು ಕೂಡ ಅರಿಶಿನ ಎಲೆನಲ್ಲೇ ಮಾಡ್ಕೋಬೋದು, ಅಂದರೆ ತುಂಬಾ ಟೇಸ್ಟ್ ಆಗುತ್ತೆ ಅರಿಶಿನ ಎಲೆನಲ್ಲಿ ಮಾಡ್ಕೊಳ್ಳೋದ್ರಿಂದ. ನಾನು ಅರಿಶಿನ ಎಲೆ ಸ್ವಲ್ಪ ಕಡಿಮೆ ಇತ್ತು ಅಂತ ಇವತ್ತು ಬಾಳೆ ಎಲೆನ ಬಳಸ್ಕೊಂಡಿದ್ದೀನಿ. ಅರಿಶಿನ ಎಲೆ ಹಾಕಿದ ಮೇಲೆ ಈ ಥರ ಪೂರ್ತಿಯಾಗಿ ಕ್ಲೋಸ್ ಮಾಡಿಕೊಂಡು ಮೇಲ್ಗಡೆ ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಂಡ್ಬಿಟ್ರೆ ತುಂಬಾ ರುಚಿಕರವಾಗಿರುವಂತಹ ಕಾಯಿ ಕಡುಬು ರೆಡಿ ಆಗುತ್ತೆ. ಯಾವಾಗ ತಿನ್ನಬೇಕು ಅನಿಸ್ದವಾಗೆಲ್ಲ ಈ ಥರ ಮಾಡ್ಕೊಂಡು ತಿನ್ಬೋದು. ನಾನಂತೂ ಅಷ್ಟೇ, ಏನಾದರೂ ಸ್ವೀಟ್ ತಿನ್ನಬೇಕು ಅನಿಸ್ದಾಗ ಈ ಥರ ಕಡುಬನ್ನು ಮಾಡ್ಕೊಂಡು ತಿಂತೀನಿ. ಮನೇಲೂ ಕೂಡ ಎಲ್ರಿಗೂ ಇಷ್ಟ. ಈ ಥರ ಕಡುಬು ಮಾಡಿಕೊಟ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೋಡಿ, ಈಗ ಚೆನ್ನಾಗಿ ಬೆಂದಿದೆ ಇದು. ಬೆಂದಿರೋದನ್ನು ಬಿಸಿ ಬಿಸಿ ಇರುವಾಗಲೇ ತೆಗಿತಾ ಇದ್ದೀನಿ. ನಿಜವಾಗ್ಲೂ ಹೌದು, ಬಿಸಿ ಬಿಸಿ ಇರುವಾಗಲೇ ತಿನ್ನೋದಕ್ಕೆ ತುಂಬ ಅಂದರೆ ತುಂಬ ಸಖತ್ತಾಗಿರುತ್ತೆ. ಈ ಥರ ಬಿಸಿ ಬಿಸಿ ಆಗಿರುವಾಗಲೇ ತೆಗೆದು ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನಬೇಕು. ನೋಡಿ, ಇದನ್ನ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನೀಟಾಗಿ ನಾವು ಹಿಟ್ಟನ್ನು ಸ್ಪ್ರೆಡ್ ಮಾಡ್ಕೊಂಡ್ಬಿಟ್ರೆ ನೋಡಿ ಸ್ವಲ್ಪ ಕೂಡ ಬಾಳೆ ಎಲೆಗೆ ಅಂಟ್ಕೊಳ್ಳೋದಿಲ್ಲ. ಹಿಟ್ಟು ಕರೆಕ್ಟಾಗಾದರೆ ಈ ಥರ ನೀಟಾಗಿ ಬಿಟ್ಕೊಂಡ್ಬಿಡುತ್ತೆ. ಒಂದು ವೇಳೆ ನಾವು ಹಿಟ್ಟು ಕರೆಕ್ಟಾಗಿ ಮಾಡ್ಕೊಂಡಿಲ್ಲ ಅಂದರೆ ಪೂರ್ತಿಯಾಗಿ ಬಾಳೆ ಎಲೆಗೇ ಅಂಟ್ಕೊಂಡ್ಬಿಡುತ್ತೆ ಹಿಟ್ಟು. ನೋಡಿ, ಇವತ್ತು ಹಿಟ್ಟು ಎಷ್ಟು ಚೆನ್ನಾಗಾಗಿದೆ ಅಂತ ಬಾಳೆ ಎಲೆನ ನೀಟಾಗಿ ಬಿಟ್ಕೊಂಡು ಬರ್ತಾ ಇದೆ. ಈಗ ಬಿಸಿ ಬಿಸಿ ಆಗಿರುವಂತಹ ಸಿಹಿ ಕಡುಬನ್ನು, ಕಾಯಿ ಕಡುಬನ್ನು ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಓಪನ್ ಮಾಡಿಕೊಂಡು ಅದ್ರ ಮೇಲ್ಗಡೆ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಇರುವಾಗಲೇ ಈ ಥರ ತುಪ್ಪ ಹಾಕ್ಕೊಂಡ್ಬಿಟ್ರೆ ಎಲ್ಲ ಕಡೆಯೂ ಕೂಡ ಸ್ಪ್ರೆಡ್ ಆಗುತ್ತೆ. ತಿನ್ನೋದಕ್ಕೂ ಕೂಡ ತುಂಬಾ ಸಖತ್ತಾಗಿರುತ್ತೆ. ಈ ಥರ ಬಿಸಿ ಬಿಸಿ ಕಡುಬಿನ ಜೊತೆ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ನಿಜವಾಗ್ಲೂ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಮೊದಲನೇ ಸರಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ವಿಡಿಯೋನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you.